ಬಹುಶಃ ಸೌತ್ ಕೆನರಾದಲ್ಲಿ ನಮ್ಮದೇ ಹೈಯೆಸ್ಟ್ ಬಿಗ್ಗೆಸ್ಟ್ ಶೋರೂಮ್, ಬಿಗ್ಗೆಸ್ಟ್ ನೂರ ಇಪ್ಪತ್ತು ಜನ ಎಂಪ್ಲಾಯೀಸ್, ಮೂರು ಫ್ಲೋರ್ ಓಪನ್ ಆಗ್ತಾ ಇದೆ. ಈಗಾಗಲೇ ವರ್ಕ್ ಸ್ಟಾರ್ಟ್ ಆಗಿದೆ. ಸೊ ದೊಡ್ಡ ಮಟ್ಟಕ್ಕೆ ಒಂದು ಗೋಲ್ಡ್ ಶೋರೂಮ್ ಓಪನ್ ಮಾಡ್ತಾ ಇದೀವಿ. ಸೊ ಸಮೃದ್ಧಿ ಗೋಲ್ಡ್ ಪ್ಯಾಲೇಸ್ ಕೋಲಾರಕ್ಕೆ ಬರ್ಬೇಕಾದ್ರೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಧೈರ್ಯ ಮಾಡಿದ್ದೆ, ಆಮೇಲೆ ಸ್ವಲ್ಪ ಭಯ ಆಯ್ತು. ಯಾಕಂದ್ರೆ ಇದು ನಮ್ಮೂರು, ಆ, ಹೆಂಗಿತ್ತೀರಿ ನಮ್ಮನ್ನ ರಿಸೀವ್ ಮಾಡ್ಕೊಂತಾರೆ, ರಿಸೀವ್ ಮಾಡ್ಕೊಳ್ಳ ಅಂತ ಅನ್ಕೊಂಡಿದ್ವಿ. ಬಹುಶಃ ನಾವು ಸಕ್ಸಸ್ ಆಗಿದ್ವಿ. ಬಹುಶಃ ಒಂದು ವರ್ಷದಲ್ಲಿ ಎಷ್ಟು ಮೂವತ್ತೊಂಬತ್ತು ಕೋಟಿ ಬಿಸ್ನೆಸ್ ಮಾಡಿದ್ವಿ. ಟೋಟಲ್ ಬಿಸ್ನೆಸ್ ನಾವು ಈ ಶಾಖೆ ಮಾತ್ರ ತರ್ಟಿ ನೈನ್ ಕ್ರೋರ್ಸ್ ಬಿಸ್ನೆಸ್ ಮಾಡಿದ್ವಿ. So thank you very much. ಎಲ್ರಿಗೂ ಒಳ್ಳೇದಾಗ್ಲಿ, ಇದೇ ರೀತಿ ಸಕ್ಸಸ್ ಆಗಲಿ. ಇನ್ನೂ ಸಾಕಷ್ಟು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಬೇರೆ ಒಂದು ಆ, ಇವ್ರನ್ನ ಏನು ಹೊರರಾಜ್ಯದ ಬಂದಿರತಕ್ಕಂಥ ಗೋಲ್ಡ್ ಶೋರೂಮ್ ಎಲ್ಲ ಬೀಟ್ ಇಡ್ತಕ್ಕಂಥ ಒಂದು ಇದಕ್ಕೆ ನಾವು ಹೋಗೋಣ. ಲಾಸ್ಟ್ ಅಕ್ಷಯ ತೃತೀಯ ದಿವಸ ಕರ್ನಾಟಕದಲ್ಲಿ ನಾವು ಮೂರನೇ ಪ್ಲೇಸ್ ಬಂದಿದ್ದೀವಿ. We are in third place. So Joyalukkas first, G G R T second, ನಾವು ಥರ್ಡ್ ಪ್ಲೇಸ್ ಅಲ್ಲಿ ಬಂದಿದ್ವಿ ಸೇಲ್ಸ್ ಅಲ್ಲಿ. ಸೊ ಅದೇ ರೀತಿ ಆ, ನಿಮ್ಮೆಲ್ಲರ ನನ್ನ mostly Samruddhi group of company strength ಅಂತಂದ್ರೆ ನನ್ನ ಏನು ಇವ್ ನನ್ನ ಇವ್ರ ಸ್ಟ್ರೆಂತ್ ಅಂದ್ರೆ ನನ್ನ ಎಂಪ್ಲಾಯ್ಸ್ ನನ್ನ ಸ್ಟ್ರೆಂತ್. ಹದಿನಾಲ್ಕು ಸಾವಿರ ಜನ ಏನ್ ಎಂಪ್ಲಾಯ್ಸ್ ಇದ್ದಾರೆ, ಇವರೆಲ್ಲರ ಆಶೀರ್ವಾದ ನನಗೆ ಇವತ್ತಿನ ಮಟ್ಟಕ್ಕೆ ಬೆಳೆದಿದೆ. ಇನ್ನು ಸಾಕಷ್ಟು ವಿಚಾರ ಗುಡ್ ನ್ಯೂಸ್ ಇಲ್ಲಿದೆ. Coming June fifteenth one more announcement ಇದೆ, ದುಬೈಯಲ್ಲಿ ನಮ್ದು ಅಂಗಡಿ ಓಪನ್ ಆಗೋದು. ಸೊ ಅದನ್ನ ಹೇಳ್ತೀನಿ. ಸೊ ಜೂನ್ ಫಿಫ್ಟೀನ್ ನನ್ನ ಬರ್ಡೇಗೆ ಉಡುಪಿದಲ್ಲಿ ನಮ್ದು ದೊಡ್ಡ ಶೋರೂಮ್ ಓಪನ್ ಮಾಡ್ತಾ ಇದ್ವಿ. ನಿಮ್ಮೆಲ್ಲರ ಆಶೀರ್ವಾದ ಇದೇ ರೀತಿ ಅಂತ ಬಯಸ್ತೀನಿ. Thank you.